ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರಿವತ್ತ ಖಾರ ಪೊಂಗಲ್ ಮಾಡೋದನ್ನು ನೋಡೋಣ. ಭಾಳ ಹೆಲ್ದಿಯಾದಂಥ, ರುಚಿಕರವಾದಂಥ ಮತ್ತು ಸ್ವಲ್ಪ ಪದಾರ್ಥಗಳಿಂದ ಮಾಡುವಂಥ ಖಾರ ಪೊಂಗಲ್ ನಾವು ಮಾಡೋದನ್ನು ನೋಡೋಣ ಬರ್ರಿ. ಬರ್ರಿ ಇವಾಗ ಖಾರ ಪೊಂಗಲ್ ಯಾವ ರೀತಿ ಮಾಡೋದಂತ ನೋಡ್ಕೊತ ಹೋಗೋಣ್ರಿ. ಈಗ ನೋಡ್ರಿ, ಮೊದಲೇಕ ಅಳತಿ ತೊಗೊಂಬಿಡೋಣ ನಾವೀಗ. ಈಗ ನಾನು ಒಂದು ಗ್ಲಾಸ್ ಆಗೋಷ್ಟು ಅಕ್ಕಿ ತೊಗೊಂಡು ನೋಡ್ರಿ ಇಲ್ಲಿಗ. ಈಗ ಒಂದು ಗ್ಲಾಸ್ ಆಗೋಷ್ಟು ಅಕ್ಕಿ ತೊಗೊಂಡ್ರೆ ಒಂದು ಗ್ಲಾಸ್ ಆಗೋಷ್ಟು ನಾನು ಹೆಸರು ಬೇಳೆನ ತೊಗೊತೇನೆ ನೋಡ್ರಿ ಇಲ್ಲಿಗ. ಎರಡೂ ಸಮ ಪ್ರಮಾಣದಾಗ ತೊಗೋಬೇಕಾಕೈತಿ. ನಾ ಇಲ್ಲಿ ಜವಾರಿ ಹೆಸರು ಬೇಳೆನ ತೊಗೊಂಡೆ ನೋಡ್ರಿ ಇಲ್ಲಿಗ. ಈ ಒಂದು ಬಟ್ಲು ಅಕ್ಕಿ ಹಾಕ್ಕೊಂಡ್ರೆ ಒಂದು ಬಟ್ಲು ನಾನು ಹೆಸರು ಬೇಳೆನ ಹಾಕ್ಕೊಂಡು ನೋಡ್ರಿ. ಈಗ ನಂದು 2ರಿಂದ 3 ಸಲ ನೀಟಾಗಿ ತೊಳ್ಕೊಂಬಿಡೋಣ್ರಿ ಇದನ್ನ. ಈಗ ನೋಡ್ರಿ ತೊಳ್ಕೊಂಡಿದ್ದದ್ದು ಆಯ್ತು. ಇವಾಗ ಒಂದು 2ರಿಂದ 3 ಸಲ ತೊಳ್ಕೊಂಡಿದ್ದಾಯ್ತು. ಈಗ ಕುಕ್ಕರಿಗೆ ಹಾಕ್ಕೊಂಡ್ಬಿಟ್ಟೆ ನೋಡ್ರಿ. ಈಗ ನಾನು ಈಗ ನೀರನ್ನು ಹಾಕ್ಕೊಂಬಿಡೋಣ. ಈಗ ನೋಡ್ರಿ ಕುಕ್ಕರಿಗೆ ನಾನು ನೀರು ಹಾಕ್ಕೊಂಡಿದ್ದಾಯಿತು. ಒಂದು 4 ಗ್ಲಾಸಷ್ಟು ನೀರು ಹಾಕ್ಕೊಂಡೆ. ಈಗ ನಾ ಗ್ಯಾಸಿನ ಮೇಲೆ ಇಟ್ಟು ಒಂದು 3ರಿಂದ 4 ಸೀಟಿ ಮಾಡಿಸ್ಕೊಂಡ್ಬಿಡ್ತೇನೆ ನೋಡ್ರಿ. ಈಗ ನೋಡ್ರಿ ನೀಟಾಗಿ ಕುದ್ದೈತೆ ನೋಡ್ರಿ ಇವಾಗ. ಈಗ ಒಂದು ಬಟ್ಲು ಅಕ್ಕಿ ತೊಗೊಂಡ್ರೆ ಒಂದು ಬಟ್ಲು ಹೆಸರು ಬೇಳೆ ತೊಗೊಂಡು ಅದಕ್ಕೆ 4 ನೀರು ಹಾಕಿ ಇದನ್ನ 3ರಿಂದ 4 ಸೀಟಿ ಮಾಡಿಸ್ಕೋಬೇಕಾಕೈತೆ ನೋಡ್ರಿ. ಈಗ 3ರಿಂದ 4 ಸೀಟಿ ಮಾಡಿಸ್ಕೊಂಡಾಯ್ತು. ಈಗ ಇದನ್ನ ಸೈಡಿಗೆ ಇಟ್ಬಿಡೋಣ. ಇದಕ್ಕೊಂದು ಒಗ್ಗರಣೆ ಹಾಕ್ಕೊಂಬಿಡೋಣ ನಾವೀಗ. ಈಗ ನೋಡಿ ಗ್ಯಾಸಿನ ಮೇಲೆ ಒಂದು ಬಾಳಿಗೆ ಇಟ್ಕೊಂಡೇನಿ ಈಗ ನಾನು. ಈಗ ಎಣ್ಣೆ ಹಾಕ್ಕೊಂತೇನೆ ನೋಡ್ರಿ. ಈಗ ಒಂದು 4 ಚಮಚ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಮತ್ತು 1 ಚಮಚ ಆಗೋಷ್ಟು ತುಪ್ಪ ಹಾಕ್ಕೊಂಡು ನೋಡ್ರಿ ಇಲ್ಲಿ ನಾನು. ಇವಾಗ ಕರಿಮೆಣಸು ಹಾಕ್ಕೊಂತೇನೆ ನೋಡ್ರಿ ನಾನೀಗ. ಈಗ 1 ಚಮಚ ಜೀರಿಗೆ ಹಾಕ್ಕೊತೇನೆ. ಈಗ ಎರಡು ಎಣ್ಣೆ ಒಳಗೆ ನೀಟಾಗಿ ಚಟಾಪಟ ಅಂತ ಸ್ವಲ್ಪ ಸಿಡಿಬೇಕು, ಸ್ವಲ್ಪ ಬಿಸಿ ಆಗ್ಬೇಕು ನೋಡ್ರಿ. ಇದು ಎಣ್ಣೆ ಚಲೋ ತಂಗ ಹುರ್ಕೋಬೇಕು ಇದನ್ನ, ಕರಿಮೆಣಸು ಮತ್ತು ಜೀರಿಗೆಯನ್ನು. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಬಿಡೋಣ್ರಿ. ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ನೋಡಿರಿ. ಸ್ವಲ್ಪ ಖಾರ ಖಾರ ಇದ್ರೆ ರುಚಿ ಆಕೈತಿ ಇದು. ಅಷ್ಟೊಂದು ಏನು ಖಾರ ಇಲ್ಲ ಇದು. ಖಾರ ಸ್ವಲ್ಪ ನೋಡ್ಕೊಂಡು ಹಾಕೋಬೇಕಾಕೈತಿ. ಭಾಳ ಖಾರ ಆದ್ರೂ ಅಷ್ಟು ತಿನ್ನಕ್ಕೆ ಸರಿ ಇರೋದಿಲ್ಲ. ಸ್ವಲ್ಪ ಖಾರದ ಪ್ರಮಾಣ ಕಡಿಮೆ ಇದ್ರೆ ಸ್ವಲ್ಪ ನಾನು 4 ಹಾಕ್ಕೊಂಡೇನಿ ಇಲ್ಲೇ. ಈಗ ಹಸಿಮೆಣ್ಸಿನ್ಕಾಯಿ ಹಾಕಿದ ಮ್ಯಾಗ ಸ್ವಲ್ಪ ಗೋಡಂಬಿ ಹಾಕ್ಕೊಂತೇನೆ ನೋಡ್ರಿ. ಈಗ ಗೋಡಂಬಿ ಹಾಕಿದ ಮ್ಯಾಗ ಗೋಲ್ಡನ್ ಕಲರ್ ಬರ್ಬೇಕ್ರಿ, ಅಲ್ಲಿ ತನಕನೂ ಫ್ರೈ ಮಾಡ್ಕೊಂಬಿಡೋಣ. ಮತ್ತು ಹಸಿಮೆಣ್ಸಿನ್ಕಾಯಿನೂ ಚಲೋ ತಂಗ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು ನೋಡ್ರಿ. ಇವಾಗ ನಾನು ಕೊಬ್ಬರಿ ಹಾಕ್ಕೊಂತೇನೆ ನೋಡ್ರಿ. ಇವಾಗ ಕೊಬ್ಬರಿಯನ್ನು ನೀಟಾಗಿ ನಾನು ತುಂಡು ತುಂಡು ಮಾಡಿ ಅದನ್ನು ಹಾಕ್ಕೊಂತೇನೆ ನೋಡ್ರಿ. ನಾ ಈಗ ತುರಿದು ಹಾಕೋದಕ್ಕಿಂತ ಈ ರೀತಿ ಕಟ್ ಮಾಡಿ ಸಣ್ಣ ಸಣ್ಣ ಪೀಸ್ ಹಾಕ್ಕೊಂಡ್ರೆ ಬಾಯ ತಿನ್ಬೇಕಾದ್ರೆ ರುಚಿ ಬರ್ತೈತೆ ನೋಡ್ರಿ. ಈಗ ಕೊಬ್ಬರಿ ಹಾಕಿದ ಮ್ಯಾಗ ಕರಿಬೇವು ಹಾಕ್ಕೊಂತೇನೆ ನೋಡ್ರಿ. ಈಗ ಅದನ್ನು ಕೂಡ ಕರಿಬೇವಿನ ಕೂಡ ನೀಟಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಬಿಡ್ತೇನೆ ರೀ.
ಈಗ ನೋಡ್ರಿ ಎಲ್ಲವನ್ನು ಫ್ರೈ ಮಾಡ್ಕೊಂಡಿದ್ದು ಆಯ್ತು. ಇವಾಗ ಈಗ ಶುಂಠಿ ಹಾಕ್ಕೊಂತೇನೆ ನೋಡಿರಿ. ಶುಂಠಿನ ನಾನು ಜಜ್ಜಿಕೊಂಡು ಇಟ್ಕೊಂಡಿದ್ನಿ. ಈಗ ಶುಂಠಿ ಹಾಕ್ಕೊಂತೇನೆ. ಈಗ ಅದನ್ನು ಕೂಡ ಎಣ್ಣೆ ಒಳಗೆ ಸ್ವಲ್ಪ ಚಲೋ ಹೊತ್ತಂಗೆ ಹುರ್ಕೊಂಬಿಡೋಣ. ಆದಷ್ಟು ಸಣ್ಣ ನೂರಾಗಿಟ್ಟ ಈ ಒಂದು ಪದಾರ್ಥನ ನಾವು ಹುರ್ಕೋಬೇಕಾಕೈತೆ ನೋಡ್ರಿ. ಈಗ ನೋಡ್ರಿ ಎಲ್ಲ ಹುರ್ಕೊಂಡಿದ್ದಾಯ್ತು ನೀಟಾಗ. ಇವಾಗ ಲಾಸ್ಟಿಗೆ ಅರ್ಶಿನ ಪೌಡ್ರ್ ಹಾಕೊಂಬಿಡೋಣ್ರಿ. ಒಂದು ಅರ್ಧ ಚಮಚ ಆಗೋಷ್ಟು ನಾನು ಅರ್ಶಿನ ಪೌಡ್ರ್ ಹಾಕೊಂಡು ನೋಡ್ರಿ. ಲಾಸ್ಟಿಗೆ ಹಾಕೋಬೇಕಾಕೈತಿ ಇದನ್ನ. ಮೊದಲು ಹಾಕೊಂಡ್ಬಿಟ್ರೆ ಸ್ವಲ್ಪ ಹೊತ್ತೋಗೋ ಚಾನ್ಸಸ್ ಇರ್ತೈತಿ, ಲಾಸ್ಟಿಗೆ ಹಾಕೋಬೇಕಾಕೈತಿ. ಈಗ ಒಂದ್ಸಲ ನೀಟಾಗಿ ಇದನ್ನ ಎಣ್ಣೆ ಒಳಗೆ ಇದನ್ನ ಹುರ್ಕೊಂಬಿಡೋಣ್ರಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂತೇನೆ ನೋಡ್ರಿ. ಉಪ್ಪನ್ನು ಆದಷ್ಟು ನೋಡ್ಕೊಂಡು ಹಾಕೋಬೇಕಾಕೈತಿ. ಈಗ ಉಪ್ಪನ್ನು ಹಾಕಿದ ಮ್ಯಾಗ ಈಗ ಮಸಾಲ ರೆಡಿ ಆಯ್ತು ನೋಡ್ರಿ. ಈಗ ನಾವು ಕುಕ್ಕರ್ನಾಗ ಏನ ಸೀಟಿ ಮಾಡಿಸಿಟ್ಕೊಂಡಿದ್ವಲ್ಲ ಹೆಸರು ಬೇಳೆನ ಮತ್ತು ಅಕ್ಕಿನ ಈ ಒಂದು ಪಾತ್ರೆಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಈಗ ನೋಡ್ರಿ ಸೂಪರ್ ಆದಂತಹ ಖಾರ ಪೊಂಗಲ್ಲು ಸ್ವಲ್ಪ ಪ್ರಮಾಣದಾಗ ಇದನ್ನ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಟ್ಟೇನಿ. ಮತ್ತು ಪದಾರ್ಥನೂ ಕೂಡ ಸ್ವಲ್ಪ ಯಾವ ರೀತಿ ಹಾಕಿ ರುಚಿಕರವಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ಟೇನಿ. ನೀವು ಕೂಡ ಈ ಒಂದು ಖಾರ ಪೊಂಗಲ್ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಅಷ್ಟು ರುಚಿ ಅಂದ್ರೆ ಅಷ್ಟು ರುಚಿ ಇರುತ್ತೆ ನೋಡ್ರಿ. ನಾಷ್ಟಕರಾಗಲಿ ಮತ್ತು ಊಟಕ್ಕರಾಗಲಿ ಅದೇ ಡಿನ್ನರ್ಗಾಗಲಿ ಯಾವಾಗಾರ ನೀವು ಮಾಡ್ಕೊಂಡು ತಿನ್ಬೋದು ನೋಡ್ರಿ. ಇದು ಭಾಳ ಹೆಲ್ದಿನೂ ಕೂಡ ಹೌದು. ಹೆಸರು ಬೇಳೆ ಹಾಕೋದ್ರಿಂದ ಇದು ಭಾಳ ಹೆಲ್ತಿ ಕೂಡ ಹೌದು. ಇದು ನೀವು ಕೂಡ ನಾ ಯಾವ ರೀತಿ ಮಾಡಲ್ಲ ಆ ರೀತಿ ಒಮ್ಮೆ ಸಿಂಪಲ್ಲಾಗಿ ಒಮ್ಮೆ ಟ್ರೈ ಮಾಡಿ ಇದರ ರುಚಿ ನೋಡಿರಿ. ಬಾಕ್ಸಿಗೆ ಕೂಡ ಇದನ್ನು ತೊಗೊಂಡು ಹೋಗ್ಬೋದು ನೋಡಿರಿ, ಅಷ್ಟು ರುಚಿಯಾಗಿರ್ತೈತಿ. ಈಗ ನೋಡಿರಿ ಒಂದು ಸಲ ಎಲ್ಲ ಮಸಾಲೆ ಜೊತೆ ಮಿಕ್ಸ್ ಮಾಡ್ಕೊಂಡಿದ್ದು ಆಯ್ತು. ಇವಾಗ ಈಗ ಕೊತ್ತಂಬರಿ ಹಾಕೊಂಬಿಡೋಣ್ರಿ. ಇವಾಗ ರೆಡಿ ಆಯ್ತು ನೋಡ್ರಿ. ಸೂಪರ್ ಆದಂಥ ಆರೋಗ್ಯಕರವಾದಂಥ ಖಾರ ಪೊಂಗಲ್ ರೆಡಿ ಆಯ್ತಿದು. ಬಿಸಿ ಬಿಸಿಗೆ ಇದು ತಿನ್ಬೇಕಂದ್ರೆ ಭಾಳ ರುಚಿ ಅಂದ್ರೆ ಭಾಳ ರುಚಿ ಇರ್ತೈತೆ ನೋಡ್ರಿ ಇದು. ನೀವು ಕೂಡ ಈ ಒಂದು ರೆಸಿಪಿನ ಒಮ್ಮೆರ ಟ್ರೈ ಮಾಡಿ ಇದ್ರದ್ದು ರುಚಿ ನೋಡ್ರಿ. ಇವಾಗ ಆಯ್ತು ನೋಡಿ, ರೆಡಿ ಆಯಿತು. ಈಗ ನೋಡ್ರಿ ತಾಟಿಗೆ ಕೂಡ ನಾನು ಸರ್ವ್ ಮಾಡ್ಕೊಂಬಿಟ್ನಿ. ನೀವು ಕೂಡ ಈ ಒಂದು ಖಾರ ಪೊಂಗಲ್ ರೆಸಿಪಿ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರುತ್ತೇನೆ. ನಮಸ್ಕಾರ, ಧನ್ಯವಾದ.